ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆ ಇದೆ. ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ ರೀ. ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೇವೆ. ಬರ್ರಿ, ಇವತ್ತಿನ ವಿಡಿಯೋ ಶುರು ಮಾಡೋಣ್ರಿ. ಮತ್ತು ಕಮೆಂಟ್ ಮಾಡಿ, ಲೈಕ್ ಮಾಡ್ರಿ. ಎಲ್ಲರಿಗೂ ತುಂಬ ತುಂಬ ಧನ್ಯವಾದ ರೀ. ಹಿಂಗೆ ನಮಗೆ ಸಪೋರ್ಟ್ ಮಾಡ್ತೀರಿ. ಪಾತ್ರೆ ಇನ್ನೊಂದು ನಾಲ್ಕೈದು ಅದಾವು, ತೊಳ್ಕೊಂಡು ಹೋಗ್ಲಾ ಏನು ಕಡೆಗೆ ಬಂದು ತೊಳೆದ್ರಾಕತ್ತೆ ಏನು?
ಏ ಸವಿತಾ, ತಗ, ಆವಾಗಿಂದ ಫೋನ್ ಬಡ್ಕಾಡಕತ್ತವ.
ಅಯ್ಯ, ಮಾತಾಡ್ಬೇಕಿಲ್ರಿ ಅತ್ಯಾರ.
ಇದು ಹಿಂಗೆ ಕೆಳಗ ಮೇಲೆ ಹೆಂಗೆ ಅನ್ನೋದು ಗೊತ್ತಾಗವಲ್ತವ, ಅದಕ್ಕೆ ತಗೊಂಬಂದು ನೋಡಿ ಯಾರ.
ನೋಡ್ರಿ ಇಲ್ಲಿ. ಮುಂಚೆ ಯಾರು ಫೋನ್ ಮಾಡಲ್ರಿ, ಮಾಡ್ರಿ ನಮ್ಮ ಅಪ್ಪಾರ ಮಾಡಿರ್ತಾರೆ. ಹಾಂ, ಹೌದು ನೋಡ್ರಿ, ಅಪ್ಪಾರ. ಹಲೋ, ಹ್ಞೂ ಹೇಳಪ್ಪ. ಹ್ಞೂ, ಅತ್ತೆಯವ್ರಿಗೆ ಎತ್ತದು ಗೊತ್ತಾಗಿಲ್ಲ, ನನ್ನ ಹತ್ರ ತಂದು ಕೊಟ್ರು. ಹ್ಞೂ, ಆರಾಮದಾರ. ನೀವು ಎಲ್ಲ ಆರಾಮದಿರಿ, ಅವ್ವ ತಮ್ಮ ಎಲ್ಲ? ಆತು ಹೇಳಪ್ಪ, ಯಾಕೆ ಮುಂಜಾನೆ ಮುಂಜಾನೆ ಫೋನ್ ಮಾಡಿಯಲ್ಲಪ್ಪ? ಏ ಹೌದೇನು, ಇವತ್ತು ಬರ್ತೀಯ? ನಾಳೆ ಭಾನುವಾರ ಇತ್ತು, ನಿಮ್ಮ ಅಳೇಂದ್ರಿಗೂ ರಜೆ ಇರ್ತಿತ್ತಪ್ಪ, ಅವತ್ತು ಬಂದ್ರೆ ಚಲೋ ಆಕೈತೆ ನೋಡು. ಆತು ತಗೋ ಬಾ, ಹಿಂಗೆ ಬಂದು ಹಿಂಗೆ ಹೋಗಬೇಡ, ಇವತ್ತು ಉಳಿ, ನಾಳೆ ಮುಂಜಾನೆ ಹೋಗುವಂತೆ. ಸರಿ ಸರಿ.
ಯಾರು ನಿಮ್ಮ ಅಪ್ಪಾರೇನು ಸವಿತಾ?
ಹ್ಞೂ ರೀ ಅತ್ಯಾರ, ನಿಮ್ಮ ಅತ್ತೆ ಎಲ್ಲ ಆರಾಮದಾರ ಅಂತ ಕೇಳಿದ್ರು. ಇವತ್ತೇನೋ ಬರ್ತಾರಂದ್ರಿ, ಅದಕ್ಕೆ ಫೋನ್ ಹಚ್ಚಾರ.
ಅಯ್ಯೋ ಹೌದೇನು, ಯಾವಾಗ ಬಂದರು ಮುಂಜಾನೆ ಬಂದು ಸಂಜೆಗೆ ಹೋಗಾರ. ಇವತ್ತು ಕಳಿಸ್ಕೊಡ್ಬೇಡ ಅವ್ರನ್ನ, ಉಳಿಸ್ಕ, ನಾಳೆ ಮುಂಜಾನೆ ಹೋಗ್ವಲ್ರಕ್ಕ.
ಹೌದ್ರಿ ಅತ್ಯಾರ, 2 ದಿನ ಇರೋ ಅಂದ್ರೆ ಇರೋದಿಲ್ಲ, ಏನು ಮಾಡ್ಬೇಕ್ರಿ ಹಂಗೆ ಅವರು.
ಆತ್ವಾ, ನೀನು ಕೆಲಸ ಇದನ್ನು ಮುಗಿಸ್ಕ, ಇಲ್ಲ ಇಲ್ಲಿಗೆ ಬಿಡು, ನಾ ತೊಳ್ಕೊಂಡು ಬರ್ತೆ. ಹೋಗಿ ಅಡುಗೆ ರೆಡಿ ಮಾಡು. ಅವರು ಪಾಪ ದೂರ್ಲಿಂದ ಬರ್ತಾರೆ, ಹೊಟ್ಟೆ ಹಸ್ಕೊಂಬಂದಿರ್ತಾರೆ.
ಹ್ಞೂ ರೀ ಅತ್ಯಾರ, ಅವ್ರಿಗೇನು ಹೆಚ್ಚು ಏನು ಬ್ಯಾಡ ಹೇಳ್ರಿ, ಬೇಳೆ ಸಾರು ಅನ್ನ ಇದ್ರೆ ಸಾಕು.
ಹಾಗಂತೇಳಿ ಸುಮ್ಮನೆ ಬಿಡ್ತಾರನ? ಸಿಹಿ ಮಾಡು, ಅಪ್ರೂಪಕ್ಕೆ ಬರ್ತಾರೆ ನಿಮ್ಮ ಅಪ್ಪಾರ, ಏನಾರ ಮಾಡಿದ್ರೆ ಒಂದಿಟ್ಟು ತಿಂತಾರೆ ಪಾಪ.
ಹಾಂ ಆತು ಹೇಳ್ರಿ ಅತ್ಯಾರ.
ನೋಡ್ವಾ, ಅಪ್ಪ ಬರ್ತಾನ ಅಂದ ಕೂಡಲೇ ಮುಖದಾಗ ಎಷ್ಟು ಕಳ ಬಂತಂತ. ಹೆಣ್ಮಕ್ಳಿಗೆ ಹಂಗೆ ತವ್ರ ಮನೆಯವರು ಬರ್ತಾರಂದ್ರೆ ಏನೋ ಒಂದು ಖುಷಿ.
ಸರಿ ಅತ್ಯಾರ, ನಾ ಹೊಕ್ಕೇನ್ರಿ ಒಳಗೆ.
ಹೋಗು.
ನೋಡ್ರಿ, ಹೆಣ್ಮಕ್ಳಿಗೆ ಸ್ಪೆಷಲಿ ಅಪ್ಪನ ಮನೆಯಿಂದ ಅಪ್ಪ ಬರ್ತಾನ ಅಂದಾಗ ಆಗೋ ಖುಷಿ ಐತಲ್ಲ, ಅದು ಹೇಳೋಕ್ಕಾಗಲ್ಲ. ಅಮ್ಮ, ಅಪ್ಪ, ತಮ್ಮ, ಅಣ್ಣ ಯಾರ ಬರ್ತಾರಂದ್ರೆ ಭಾಳ ಖುಷಿ. ಗಡ್ಬಿಡಿಯಾಗ ಎಲ್ಲ ತಯಾರಿ ಮಾಡಿ ಬರ್ತೀವಿ, ಕಾಯ್ತಾ ಇರ್ತೀವಿ. ಈ ರೀತಿ ಅನುಭವ ಯಾರಿಗಾಗೈತ್ರಿ? ಆಲ್ಮೋಸ್ಟ್ ಎಲ್ಲರಿಗೂ ಆಗಿರ್ತೈತಿ. ಕಮೆಂಟ್ ಮಾಡಿರಿ, ನಿಮಗೆ ಎಷ್ಟು ಖುಷಿ ಆಕೈತಿ ಅಪ್ಪ ಅವ್ವ ಬರ್ತೀನಿ ಅಂದಾಗ ಗಂಡು ಮನೆಯಾಗಿರೋರಿಗೆ. ನಿನ್ನಂಥ ಅಪ್ಪ ಇಲ್ಲ, ನೀನೇ ನನಗೆ ಎಲ್ಲ. ಏನು ಅಷ್ಟೊತ್ತಿಗೆ ಹಾಡು ಹೇಳ್ತಾಳೆ ಎಲ್ಲದಕ್ಕೂ ಅನ್ಬೇಡ್ರಿ. ನಂಗೆ ಹಾಡು ಹೇಳೋದು ಮತ್ತು ಹಾಡು ಕೇಳೋದು ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ರೀ. ಅಡುಗೆ ಮನೆಗೆ ಹೋಗೋಣ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಸವಿತಾಗ ಅವ್ರ ಅಪ್ಪ ಬರ್ತೇನೆ ಅಂದ ಎಷ್ಟು ಖುಷಿ ಆಯ್ತು. ಹೆಣ್ಮಕ್ಳಿಗೆ ಹಂಗೆ ನೋಡ್ರಿ, ತವರು ಅಂದ್ರೆ ವಿಶೇಷವಾದ ಪ್ರೀತಿ. ಮತ್ತು ಎಲ್ಲರದು ಏನು ಚಾ ನಾಷ್ಟ ಆತ್ರಿ? ಒಂದು ಚಾ ನಾಷ್ಟ ಆಗಿ ಪಾತ್ರೆ ತೊಳೆಯಕ್ಕೆ ಶುರು ಮಾಡಿದ್ಲು ರೀ ಆಕಿ. ಈಗ ಅವ್ರ ಅಪ್ಪಾರ ಫೋನ್ ಬಂತಲ್ರಿ, ಅಡುಗೆ ಮಾಡ್ತಾಳೆ. ಇದಿಷ್ಟು ಕೆಲಸ ನಾ ಮುಗಿಸ್ಕೊಂಡು ಹೊಕ್ಕೇನ್ರಿ ಒಳಗೆ.
ಅನ್ನೊಂದು ರೆಡಿ ಆಯ್ತು, ಸಾರು ಕುದಿಲಿ. ಸಾರು ಕುದ್ದದ ಸಿಹಿ ಏನು ಮಾಡ್ಬೇಕು ವಿಚಾರ ಮಾಡೋನು. ಈ ನಮ್ಮಪ್ಪ ನೋಡಿದ್ರೆ ಒಂದು ಚೂರು ಗಟ್ಟಿ ಇರಂಗಿಲ್ಲ, ಅನ್ನನೂ ಮೆತ್ತಗಾಗಬೇಕು, ಬ್ಯಾಳಿನೂ ರ್ಯಾಡ್ ಬಂದಂಗೆ ಬೇಯಬೇಕು, ಉಪ್ಪು ಹೆಚ್ಚಾಗಂಗಿಲ್ಲ, ಹುಳಿ ಹೆಚ್ಚಾಗಂಗಿಲ್ಲ, ಖಾರನು ಎಲ್ಲ ಸಮವಾಗಿರ್ಬೇಕ್ರಿ. ಒಂದೀಟು ಹೆಚ್ಚು ಕಡಿಮೆ ಆದ್ರೆ ಸುಧಾರ್ಸ್ಕೊಳಲ್ಲ. ನಮ್ಮವ್ವಾರ 30 ವರ್ಷ ಆತು ಅವ್ರ ಜೊತೆ ಜೀವನ ಮಾಡಕತ್ತಿ. ಒಂದು ದಿನ ವ್ಯತ್ಯಾಸ ಮಾಡ್ದಂಗೆ ಮಾಡಿರ್ತಾರೆ. ಒಂದು ದಿನ ಏನಾದರೂ ಅವಸರದಾಗ ಆತು ಅಂದ್ರೆ ಬಿಡು ಹೋಗ್ಲಿ ಅಂತ ಸುಧಾರಿಸ್ಕೊಳಲ್ಲ, ಅದನ್ನ 20 ಸರಿ ಅಂತಾರೆ. ಮತ್ತೀಗ ನಾನು ಹಂಗೆ ಏನಾದ್ರು ಎಡವಟ್ಟು ಮಾಡಿದ್ನಿ ಅಂದ್ರೆ ಹೋಗಿ ಹೇಳ್ತಾರಲ್ಲಿ, ನಿನ್ನ ಮಗಳು ಮನ್ಯಾಗ ಹಿಂಗೆ ಮಾಡಿದ್ಲು, ಹಿಂಗೆ ಮಾಡಿದ್ಲು, ಹಿಂಗೆ ಮಾಡಿದ್ಲು ಹೇಳಿ. ಅದಕ್ಕೆ ಎಲ್ಲ ನೋಡ್ಕೊಂಡು ಮಾಡಬೇಕು. ಎಲ್ಲ ಕರೆಕ್ಟ್ ಆದಂಗೆ ಐತಿ, ಇರಲಿ ಸಾಕು. ಅವಕಾಶ ಕುದಿಲಿ. ಸಿಹಿ ಏನು ಮಾಡಬೇಕು ಅಂತ. ಶುಗರ್ ಇಲ್ಲ ಏನೂ ಇಲ್ಲ, ಆದರೂ ಸಿಹಿ ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದು ಕರೆಕ್ಟ್ ವಯಸ್ಸಾದ್ಮೇಲೆ ಕಂಟ್ರೋಲಾಗಿರ್ಬೇಕು. ಹೆಂಗೂ ರಾಗಿ ಹಿಟ್ಟು ಐತಿ, ರಾಗಿ ಹಿಟ್ಟಿನಾಗ ಬಳ್ಳಿ ಹುಗ್ಗಿ ಮಾಡಿಬಿಡೋಣ, ಚಲೋ ಅದು ತಂಪುನ ಆಕತಿ, ಬಿಸ್ಲಾಗ ಬಂದಿರ್ತಾನೆ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದಾಗ ಇದು ಒಂದು ಸ್ಪೆಷಲ್ ಸ್ವೀಟ್ ಅಂತಲೇ ಅನ್ಬೋದು. ಬಳ್ಳಿ ಹುಗ್ಗಿ ಅಂತೇವ್ರಿ ನಮ್ಮ ಕಡೆ, ಸಂಡಿಗೆ ಹುಗ್ಗಿನೂ ಅಂತಾರೆ. ನಿಮ್ಮ ಕಡೆ ಏನೇನು ಅಂತೀರಿ ಹೇಳ್ರಿ. ಆಲ್ಮೋಸ್ಟ್ ಎಲ್ಲ ಕಡೆನೂ ಸಂಡಿಗೆ ಹುಗ್ಗಿ ಅಥವಾ ಬಳ್ಳಿ ಹುಗ್ಗಿ ಅಂತಲೂ ಕರೀತಾರೆ. ನೀವೇನಾದರೂ ಇದಕ್ಕೆ ಬೇರೆ ಹೆಸರು ಇಟ್ಟಿದ್ರಿ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ. ಹೆಂಗೆ ಮಾಡ್ಬೇಕು ಅನ್ನೋದನ್ನು ನೋಡೋಣ್ರಿ. ಈಗ ಮೊದ್ಲಿಗೆ ಏನು ಮಾಡೋಣ ಅಂದ್ರೆ ಈ ಪಾತ್ರೆಗೆ ಬೆಲ್ಲ ಹಾಕ್ಕೊಂಡು ಕಾಯಿಸ್ಕೊಂಬಿಡೋಣ. ಹಾಂ ನೋಡ್ರಿ ಫ್ರೆಂಡ್ಸ್, ಈ ಸಂಡಿಗೆ ಹುಗ್ಗಿ ಮಾಡೋದು ಹೆಂಗಂದ್ರೆ, ರಾಗಿ ಹಿಟ್ಟಿಗೆ ಒಂದು ಕಪ್ ರಾಗಿ ಹಿಟ್ಟು ತಗೊಂಡ್ರೆ ಒಂದು ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ತಾರೆ ರೀ ಕೆಲವರು. ಆದ್ರೆ ನಾವು ಗೋಧಿ ಹಿಟ್ಟು ಹಾಕಂಗಿಲ್ಲ ರೀ, ಅದು ರುಚಿ ಬೇರೆ ಆಕತಿ ಹೇಳಿ. ಅದಕ್ಕೆ ಏನು ಮಾಡ್ಬೇಕಂದ್ರೆ, ಒಂದು ಅಳತೆ ಮಾಡಿ ತೊಗೊಳೋದಾದ್ರೆ ಒಂದು ಕಪ್ ಹಿಟ್ಟು ತೊಗೊಂಡ್ರೆ ಮುಕ್ಕಾಲು ಕಪ್ ಅಷ್ಟೇ ನೀರು ಹಾಕಿ ಒಂಚೂರು ಉಪ್ಪು ಎಣ್ಣೆ ಹಾಕಿ ಕುದಿಯಾಕೆ ಇಡಬೇಕು. ನಾವು ಹೆಂಗೆ ರೊಟ್ಟಿ ಮಾಡ್ಕೊಂಡು ಜಿಗಟು ಮಾಡ್ಕೊತ ಹಂಗೆ ರೀ. ಅಂದ್ರೆ ಇದು ಮುದ್ದೆಗೆ ಒತ್ತು ಶಾವಿಗೆಗೆ ಆದ್ರೆ ಮೆತ್ತಗಾದ್ರೆ ನಡಿತೈತೆ ರೀ. ಬಳ್ಳಿ ಹೊಸಿಬೇಕಾಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇರ್ಬೇಕು. ಅಂದ್ರೆ ಬಳ್ಳಿ ಹಾಕಿದ ಕೂಡಲೇ ಹೆಸ್ರಾಗ ಕದಡಬಾರ್ದು ರೀ, ಒಡೆದು ಹೋಗ್ಬಾರ್ದು. ಅದಕ್ಕೋಸ್ಕರ ಗಟ್ಟಿಯಾಗಿರ್ಬೇಕು ಅನ್ನೋದಕ್ಕೆ ಮುಕ್ಕಾಲು ಕಪ್ ಅಷ್ಟೇ ನೀರು ಹಾಕ್ಕೋಬೇಕು. ನೀವು ಬೇಕಂದ್ರೆ ಗೋಧಿ ಹಿಟ್ಟು ಹಾಕ್ಕೋಬೋದು ಗಟ್ಟಿ ಬರಾಕ. ನೋಡಿರಿ, ಈ ರೀತಿ ಹಿಟ್ಟನ್ನು ಕೂಡಿಸಿ ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಅದು ಅಳ್ಕಂತತಿ. ಆಮೇಲೆ ತಕ್ಕಂದು ಚೆಂದಾಗಿ ಮುದ್ದೆಗೆ ಥರ ಮಾಡ್ಕೊಂಡು ಸಣ್ಣ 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 ಸಣ್ಣಕ್ಕೆ ಉದ್ದು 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 ಬಳ್ಳಿ ಹೊಸ್ತು, ನಮ್ಗೆ ಎಷ್ಟು ಉದ್ದ ಬೇಕು ಅಷ್ಟಿಷ್ಟು ಹೊಸ್ತು ಹೊಸ್ತು ಇಟ್ಕೊಳ್ಳೋದು ರೀ. ಹಿಟ್ಟು ಹೆಚ್ಚಿ ಹೆಚ್ಚಿ ಇಟ್ಕೊಂಡು ಬೆಲ್ಲದ ಹೆಸರು ಕುದಿಯಾಕತ್ತಿರ್ತೈತಲ್ರಿ, ಪಾಕೇನು ಬರಂಗಿಲ್ಲ ರೀ. ಆವಾಗ ಏನು ಮಾಡೋದು ಅಂದ್ರೆ ಅಷ್ಟು ಬಳ್ಳಿ ಹಾಕೋದು, ಒಂಚೂರು ಶುಂಠಿ ಪುಡಿ, ಏಲಕ್ಕಿ ಪುಡಿ ರೀ, ಮೇಲೆ ಒಣ ಕೊಬ್ಬರಿ ಹಾಕಿ ಒಂದು 2-3 ನಿಮಿಷ ಕುದಿಸಿಬಿಟ್ರೆ ಸಾಕ್ರಿ. ಇದು ಭಾಳ ಹಗುರ ಐತ್ರಿ ಮಾಡೋದು, ಸುಲಭ ಮತ್ತು ಆರೋಗ್ಯಕ್ಕೆ ಭಾಳ ಒಳ್ಳೇದು. ನಮ್ಮ ಕಡೆಗಂತೂ ಈ ಮದ್ವೆ ಟೈಮ್ನಾಗ ದೇವ್ರು ಮಾಡೋ ಕಾರ್ಯಕ್ಕೆ ಮಾಡೇ ಮಾಡ್ತಿದ್ರಿ ಇದನ್ನ. ಈಗ ಅಪರೂಪ ಆಗಿ ಹೋಗೈತಿ ಇದು. ರಾಗಿದ ಮಸ್ತ್ ಆಕತ್ರಿ ಇದು.
ಇಷ್ಟ ನೋಡ್ರಿ, ಏನಿಲ್ಲ. ಬಳ್ಳಿ ಹೊಸ್ಕೊಂಡು ಹಾಕಿಬಿಟ್ರೆ ಮುಗಿದು ಹೋತು. ಒಂಚೂರು ಉಪ್ಪು ಹಾಕಿರ್ತಾವಲ್ಲ ಹಿಟ್ಟಿಗೆ, ಅದಿಷ್ಟು ಸಾಕು. ಆಮೇಲೆ ನೋಡಿಕೊಂಡು ಬೇಕಾದ್ರೆ ಮತ್ತೊಂದು ಚೂರು ಹಾಕ್ರಿ. ಉಪ್ಪು ಹಾಕೋದ್ರಿಂದ ಅದು ಒಂದಿಷ್ಟು ರುಚಿ ಬರ್ತೈತಿ ಸ್ವೀಟಿಗೆ. ಹನಿ ರೀ, ಮತ್ತು ಜಾಸ್ತಿ ಅಲ್ಲ. ನೋಡ್ರಿ, ನಮ್ಮ ಅಪ್ಪಾರು ಬರೋದಕ್ಕೆ ಬೇಳೆ ಸಾರಾತು, ಅನ್ನ ಯಾಕೋ ಉದುರಾದಂಗೆ ಕಾಣ್ತೈತಿ ನೋಡ್ತೆ. ಸಂಡಿಗೆ ಹುಗ್ಗಿ ತಯಾರಾತು. ಇಷ್ಟ ರಗಡಾತ್ರಿ ಅವ್ರಿಗೆ. ಒಂದು ಹನಿ ಉಪ್ಪಿನಕಾಯಿ ಇಲ್ಲ ಕರಂಡಿ ಇದ್ರೆ ಸಾಕ್ರಿ. ಕರಂಡಿನೂ ಐತಿ ನಮ್ಮ ಮನ್ಯಾಗ ಈಗ ಆಲ್ರೆಡಿ. ಮತ್ತು ನಿಮಗೂ ಯಾರ್ಯಾರಿಗೆ ಈ ಕರಂಡಿ ಮತ್ತು ಸಂಡಿಗೆ ಹುಗ್ಗಿ ಅಂದ್ರೆ ಭಾಳ ಇಷ್ಟ ರೀ, ಕಮೆಂಟ್ ಮಾಡಿರಿ. ನೀವು ಯಾವ ರೀತಿ ಮಾಡ್ತೀರಿ? ಕೆಲವು ಕಡೆ ಇದಕ್ಕೆ ಎಂಥದ್ದು ಗುದುಗಿನ ಹುಗ್ಗಿ ಅಂತಲೂ ಹೇಳ್ತಾರೆ. ನಮ್ಮ ಕಡೆ ನಾವು ಬಳ್ಳಿ ಹುಗ್ಗಿ, ಸಂಡಿಗೆ ಹುಗ್ಗಿ ಅಂತಲೇ ಹೇಳೋದ್ರಿ. ಭಾಳ ಸರಳ ಐತಿ ಮಾಡೋದು.
ಏನೇನು ಮಾಡಿದ್ವಾ ಸವಿತಾ? ಏನೇನೋ ಭರ್ಜರಿ ನಡೆಸಿಯಲ್ಲ.
ಏನಿಲ್ಲ ರೀ ಅತ್ತಿಯರ, ಅಪ್ಪರಿಗೆ ಬೇಳೆ ಸಾರು ಮಾಡಿದ್ದೆ. ಬ್ಯಾಳೆ ಎಲ್ಲದೂ ಸರಿ ಬೆಂದಿರ್ಬೇಕು ರೀ. ಒಂದು ಎಲ್ಲರೂ ಬಾಯಿ ಒಳಗೆ ಗಟ್ಟಿ ಬರಂಗಿಲ್ಲ, ಬೈತಾರೆ. ಅನ್ನ ಒಂದು ನೋಡೋಕೆ ಉದುರಾಗೈತೆ ಏನ, ಮತ್ತಿಲ್ಲ ಬ್ಯಾರೆನಾರು ಮಾಡ್ಬೇಕ್ರಿ. ನಸಿ ಅಂದ್ರೆ ಈ ಸಂಡಿಗೆ ಹುಗ್ಗಿ ಮಾಡಿದ್ ನೋಡ್ರಿ.
ಅಯ್ಯೋ ಹೌದೇನು? ನನಗೂ ಭಾಳ ಇಷ್ಟನೇ ಸವಿತಾ ಸಂಡಿಗೆ ಹುಗ್ಗಿ ಅಂದ್ರೆ. ನಾನು ನಿಂಗೆ ಗೊತ್ತದೇ ಇಲ್ಲ ಅಂತ ಮಾಡಿದ್ವ.
ಇಲ್ರಿ ಅತ್ಯಾರ, ನಮ್ಮ ಅವ್ವಾರು ಭಾಳ ಮಾಡ್ತಿದ್ರು. ಅದೀಗ ನೆನಪಾತ, ಅದಕ್ಕೆ ಮಾಡಿದೆ.
ಚಲೋ ಬಿಡವ, ದೇಹಕ್ಕೆ ಒಳ್ಳೇದು, ಮಾಡಾಕನು ಹಗರು. ಬಳ್ಳಿ ಹೊಸ್ಕಣದ ಒಂದಿಟ್ಟು ರಾಡಿ ಆಕತಿ ಅಂತೂ ಮಾಡಿ ಮುಗಿಸಿದೆಲ್ಲ ಚಲೋ ಆತು ಬಿಡು. ಇನ್ನೇನು ನಿಮ್ಮ ಅಪ್ಪಾರು ಬರೋ ಹೊತ್ತಾತು, ಪಟ್ನ ಎಲ್ಲ ತೆಗೆದು ಜೋಡ್ಸ್ಕೊಂಡು ಜಾಕ ಗೀಕ ಮಾಡಿ ಊಟಕ್ಕೆ ತಯಾರು ಮಾಡುವಂತೆ.
ಆತ್ರಿ ಅತ್ಯಾರ.
ಮತ್ತು ಈ ಹಪ್ಪಳ ಸಂಡಿಗೆದೆಲ್ಲ ಕರಿಬೇಕಿಲ್ಲ?
ಅವ್ರಿಗೆ ಅದೆಲ್ಲ ಅಷ್ಟು ಇಷ್ಟ ಆಗಲ್ಲ ಬಿಡ್ರಿ. ಕರ್ಗಾಯಿ ಇಲ್ಲ ಏನಾರು ಒಂಚೂರು ಕರಂಡಿ ಇದ್ರೆ ಇಷ್ಟಪಟ್ಟು ತಿಂತಾರೆ ರೀ. ಉಪ್ಪಿನಕಾಯಿ ಕರಂಡಿ, ಖಾರ ಹುಳಿ ಕಮ್ಮಿ ಇದ್ರೆ. ಕರಂಡಿ ಐತಲ್ರಿ ಅತ್ತಿ, ಅಷ್ಟ ಸಾಕ್ರಿ. ಅವ್ರು ಉಳಿದ್ರೆ ರಾತ್ರಿ ಒಳಗೆ ನೋಡೋಣಂತ, ಏನಂತ ವಿಚಾರ ಮಾಡೋಣಂತ. ಈಗಂತೂ ಇಷ್ಟ ಆತ್ರಿ.
ಹಾಂ ನೋಡಿರಿ ಫ್ರೆಂಡ್ಸ್, ನನ್ನ ಸೊಸೆ ಇಷ್ಟೆಲ್ಲ ತಯಾರು ಮಾಡ್ಯಾಳ ಅವ್ರ ಅಪ್ಪಾರು ಬರ್ತಾರೆ ಹೇಳಿ. ಸಂಡಿಗೆ ಹುಗ್ಗಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಐತ್ರಿ. ನಿಮಗೆ ಯಾರಿಗೆ ಇಷ್ಟ ದಯವಿಟ್ಟು ತಿಳಿಸ್ರಿ. ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ನಮ್ಮ ಸೊಸೆ ಅಂತೂ ಇಷ್ಟೊತ್ತು ನಿಮಗೆ ಮಾಡಿದ್ದು ಹೇಳ್ಯಾಳ. ಇಷ್ಟಿಷ್ಟು ತಯಾರಿ ಆದ್ರಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಅವ್ರ ಅಪ್ಪಾರು ಬಂದಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೇವೆ ರೀ. ಎಲ್ಲರಿಗೂ ಧನ್ಯವಾದ ರೀ.